ಎಲ್ಲ ಪೊಲೀಸರ ಮೇಲೆ ನಾವು ಹೇಳ್ತಾ ಇಲ್ಲ, ಕೆಲವು ಪೊಲೀಸರುಗಳು ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ. ಹೆಣ್ಮಕ್ಳು ಹೋಗೋದು, ನಮ್ಗೆ ಏನಾದ್ರು ನ್ಯಾಯ ಕೊಡ್ಸಿ, ನಮ್ಗೆ ರಕ್ಷಣೆ ಕೊಡಿ ಅಂತೇಳಿ ನಾವು ಸ್ಟೇಷನ್ಗಳಿಗೆ ಹೋದ್ರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಿರುತ್ತಲ್ಲ, ಇದು ನಾಚಿಕೆಗೇಡಲ್ವಾ? ಇದು ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ. ಡಾಕ್ಟರ್ ಬಿ ಅಂಬೇಡ್ಕರ್ ಅವರು ನಿಕ್ಕರು ಶರ್ಟು ಬೇಡ, ಪ್ಯಾಂಟ್ ಶರ್ಟ್ ಬೂಟ್ ಹಾಕಿ ಅಂತೇಳಿ ಕೊಟ್ಟಿರೋಂಥ ಕಾನೂನಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡೋದು ಎಷ್ಟು ಮಾತ್ರ ಸರಿ? ಇವರ ವಿರುದ್ಧ ನಮ್ಮ ಸಂಘಟನೆಗಳಿದೆ, ಕನ್ನಡ ಪರ ಒಕ್ಕೂಟ ಸಂಘಟನೆ ಇದೆ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ಜಿಲ್ಲಾಧ್ಯಕ್ಷರು ಸಂಸ್ಥಾಪಕ ಕೃಷ್ಣಪ್ಪ ಅವರು ಅವರ ಸಂಘಟನೆಗಳಿದೆ. ಈ ರೀತಿ ಏನಾದ್ರು ನೆಕ್ಸ್ಟ್ ಮುಂದೆ ಆದ ಪಕ್ಷದಲ್ಲಿ ಬೆಂಕಿ ಹಾಕಿ ಸುಡ್ಬೇಕಾಗುತ್ತೆ ಸ್ಟೇಷನ್ಗಳು. ಎಚ್ಚರಿಕೆ ಇರ್ಲಿ, ಪೊಲೀಸ್ ಮೇಲೆ ಭಯ ಬೇಡ, ಭಯ ಬೇಡ, ಗೌರವ ಇರ್ಲಿ.
ಜನಸಾಮಾನ್ಯರಿಗೆ ನ್ಯಾಯ, ಕಾನೂನು ಚೌಕಟ್ಟಿನಲ್ಲಿ ನ್ಯಾಯ ಸಿಗ್ತಾ ಇಲ್ಲ.
ಸರ್, ನಾವು ಕೊಟ್ಟಿರೋಂತ ಅಧಿಕಾರ ಸರ್ ಅವ್ರಿಗೆ. ಈ ಕಾನೂನು ಸುವ್ಯವಸ್ಥೆ ಹೇಗಿದೆ ಅಂದ್ರೆ, ನಾವು ಕೊಟ್ಟಿರೋಂತ ಅಧಿಕಾರ ನಾವು ದುರುಪಯೋಗ ಪಡಿಸ್ಕೋತಾರೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು ಅನ್ನೋದು. ಮತ್ತೆ ವಲ್ಗರ್ ವಲ್ಗರ್ ಮಾತುಗಳು ಮಾತಾಡ್ತಾರೆ ಪೊಲೀಸವರು. ವಲ್ಗರ್ ಮತ್ತೆ ಯಾಕ್ರಿ ಮಾತಾಡ್ತೀರಾ ರೀ ಪೊಲೀಸ್ ಅವ್ರೆ? ನಿಮ್ಮನೆ ಹೆಂಡತಿ ಮಕ್ಳಿಗೆ ಹಾಗೆ ಅಂತೀರಾ? ನಿಮ್ಮ ಅಕ್ಕ ತಂಗಿ ಸ್ಟೇಷನ್ ಬಂದು ಇದೇ ಮಾತು ಮಾತಾಡ್ತೀರಾ ನೀವು? ಒಂದು ಕಳಕಳಿ ಆಗಿರೋದೊಂದು ಬೇಡ, ಸೌಜನ್ಯತೆ ಬೇಕು ಸರ್. ಸ್ಟೇಷನ್ ಅಲ್ಲಿ ಕೂತ್ಕೊಂಡಾಗ ಗೌರವಿಸಂತ ಒಂದು ಠಾಣೆ ನಮ್ಗೇನ್ ರಕ್ಷಣೆ ಏನು? ಡಿಪಾರ್ಟ್ಮೆಂಟ್ ಎಲ್ಲೇ ಎಲ್ಲೇ ಏನೇ ಆದ್ರೂ ಮೊದ್ಲು ಬರೋದೇ ಪೊಲೀಸ್ ಡಿಪಾರ್ಟ್ಮೆಂಟ್. ಅವ್ರ ಮೇಲೆ ನಾವ್ ಎಷ್ಟು ನಂಬಿಕೆ ಇಟ್ಕೊಂಡಿರ್ತೀವಿ. ನಮ್ಮ ಡಿಪಾರ್ಟ್ಮೆಂಟ್ ಅವರು, ನಮ್ಮ ಅಧಿಕಾರಿಗಳು. ಇದೇ ಪೊಲೀಸ್ ಸ್ಟೇಷನ್ ತಮಿಳ್ನಾಡಿಗೆ ಹೋದಾಗ ಇದೇ ನಮ್ಮ ರಕ್ಷಣೆಗಳು ಸಿಗಲ್ಲ. ತಮಿಳ್ನಾಡು ಪೊಲೀಸ್ ಅವರೇ ಬೇರೆ, ನಮ್ ಕರ್ನಾಟಕ ಪೊಲೀಸ್ ನಾವೆಲ್ಲೂ ಹೊಗಳ್ತೀವಿ. ನಮ್ಗೇನ್ ಗೊತ್ತು, ನಮ್ ಕರ್ನಾಟಕ ಬನ್ರಿ, ಕರ್ನಾಟಕಕ್ಕೆ ಬಂದು ಯಾವ ತರ ಗೌರವಿಸ್ತಾರೆ ಅಂತೇಳಿ. ಗೌರವ ಕೊಡೋಂತ ಸ್ಟೇಷನ್ಗಳಲ್ಲಿ ನಾವು ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಇದು ಅಮಾನತ್ಯ ಮಾಡಿದಾರಲ್ಲ, ಇವ್ರ ನಾಚಿಕೆ ಆಗಲ್ವಾ? ಇವ್ರ ಮೇಲೆ ಹೆಣ್ಮಕ್ಳೇ ಇಲ್ವಾ? ಅವ್ರ ಹೆಂಡತಿ ಮಕ್ಳು ಅಣ್ಣ ಎಲ್ಲ ಬಂದಿರೋ ಹೆಣ್ಮಕ್ಳು ಹೊಟ್ಟೆಯಿಂದಾನೆ ಅಲ್ವಾ? ಅದಕ್ಕೆ ನಾವು ಮತ್ತೆ ನಮ್ಮ ಲಾಯರ್ ಇಲ್ಲಿ ಹೇಳ್ತಾ ಇದೀವಿ, ಅವ್ರಿಗೆ ಯಾವುದೇ ರೀತಿ ಬೇಲ್ ಕೊಡಬಾರ್ದು. ಮೊದ್ಲು ನಮ್ಮ ಅಡ್ವೊಕೇಟ್ಗಳಿಗೆ ಹೇಳ್ತಾ ಇದೀವಿ, ಇದನ್ನ ನೀವು ಸ್ವಲ್ಪ ಮೀಡಿಯಾದವರೆಲ್ಲ ಸೇರಿ ಅಡ್ವೊಕೇಟ್ಗಳಿಗೆ ಹೇಳಿ, ಅವ್ರಿಗೆ ಮೊದ್ಲು ಬೇಲ್ ಕೊಡಬಾರ್ದು, ಅವ್ರು ಹೊರಗಡೆ ಬರಬಾರ್ದು. ಇವಾಗ ಏನು ಮಾಡದೇ ಇದ್ದವ್ರನ್ನ ಮೇಲೆ ಕೇಸುಗಳಾಗಿ ಒಳಗಡೆ ಬಿಡ್ತೀರಾ, ಇಂಥವ್ರಿಗೆ ಏನ್ರಿ ಶಿಕ್ಷೆ ಕೊಡ್ತಾ ಇದೀರಾ ನೀವು? ಇಂಥವ್ರ ಶಿಕ್ಷೆ ಕೊಡಿ, ನಿಂತವ್ರ ಗಲ್ಲಿಗೆ ಏರ್ಸಿ, ಇಂಥವ್ರಿಗೆ ಹೊರಗಡೆ ಬಿಟ್ರೆ ನಾವೇ ಚಪ್ಪಲಿಗಳು ಕಿತ್ತೋದಂಗ್ ಹೊಡಿತೀವಿ. ಇದು ಈ ಈ ನಾವು ಮೊನ್ನೆ ಒಂದ್ಸರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವಮಾನ ಮಾಡೋ ಸ್ಟೇಜ್ ಅಲ್ಲಿ ಎಲ್ಲಾ ಲಾಯರ್ಗಳು ಹಿಡ್ಕೊಂಡು ಅವ್ನು ಹೊಡೆದು ಚಚ್ಚಾಕಿದ್ರು.
ಇಲ್ಲ ಅಂದ್ರೆ ನಮ್ ಕೈಲಿ ಕೊಟ್ಬಿಡಿ.
ಅವ್ನ್ ಬಿಡುಗಡೆ ಆಗೋ ಸ್ಟೇಜ್ ಅಲ್ಲಿ ಇದ್ರೆ ನಾವೇ ಅಲ್ಲಿ ಇರ್ತೀವಿ, ನಾವೇ ಅವ್ನು ಹೊಡೆದು ಚಚ್ತೀವಿ. ಹಾಗಾಗಿ ಅವ್ನ್ ಮಾಡಿರೋನ್ ಮೇಲೆ ಶಿಕ್ಷೆ ತಗೋಬೇಕು. ಕಾನೂನಿನ ರೀತಿ ಏನಿದೆ, ನಾವ್ ಏನ್ ಹೋರಾಟ ಮಾಡ್ತಾ ಇದೀವಿ, ಆ ಹೋರಾಟದ ಮೇಲೆ ನಾವು ಅವ್ರಿಗೆ ಏನಾದ್ರು ಮಾನವೀಯತೆ ಗೌರವ ಅನ್ನೋದೇನಾದಿದ್ರೆ ಅವ್ರ ಶಿಕ್ಷೆ ಆಗ್ಬೇಕು. ಲಾಯರ್ಗಳು ಅವ್ರು ಬೇಲ್ ಕೊಡಬಾರ್ದು, ಅವ್ರನ್ನ ಅಮಾನತ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಲ್ಸಕ್ಕೆ ತಗೊಂಡ್ರೆ ನಮ್ಮ ಕನ್ನಡ ಪರ ಒಕ್ಕೂಟ ಏನಿದೆ ಮತ್ತೆ ನಮ್ಮ ದಲಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆ ಏನಿದೆ ಅವ್ರ ಮೇಲೆ ಎಚ್ಚೆತ್ಕೋತೀವಿ. ಅದೇ ಸ್ಟೇಷನ್ ಮತ್ತೆ ಏನಾದ್ರು ಇದೇ ತರ ಮರುಕಳಿಸಿದ್ರೆ ಸ್ಟೇಷನ್ ಬೆಂಕಿ ಹಚ್ಚಂತ ಕಾಲ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಿಳಾ ರಾಜ್ಯಾಧ್ಯಕ್ಷರು, ಜೈ ಭೀಮ್.
ಏನಿವತ್ತಿನ ದಿನ
ಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಮುಖಂಡರುಗಳು ಹಾಗೂ ಡಾಕ್ಟರ್ BR Ambedkar ಯುವಕ ಸಂಘದ ಪದಾಧಿಕಾರಿಗಳು ಬಂದು ಒಂದು ಸಾಂಕೇತಿಕವಾಗಿ, ಒಂದು ಸರಳವಾಗಿ, ಒಂದು ಕಾಮಕನ ಪೊಲೀಸನ ವಿರುದ್ಧ ಒಂದು ಪ್ರತಿಭಟನೆ ಮಾಡಿದ್ರಿ. ಈ ಪ್ರತಿಭಟನೆ ಮಾಡಬಾರ್ದು ಅಂದ್ಬಿಟ್ಟು ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಬಂಧಿಸಿ ಇಲ್ಲಿ ಆಡುಗೋಡಿ ಒಂದು ಪೊಲೀಸ್ ಆಟದ ಮೈದಾನ ಹತ್ರ ತನಕ, ಕ್ವಾರ್ಟರ್ಸ್ ಮೈದಾನ ಹತ್ರ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಿವತ್ತು ನಮ್ಮ ಸಾಂಕೇತಿಕ ಪ್ರತಿಭಟನೆ ಅಂದ್ರೆ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮಹಾಮೇಧಾವಿ, ಮಹಾಜ್ಞಾನಿ ಅಂಬೇಡ್ಕರ್ ಅವರು ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕಲು ಅವಕಾಶ ಯಾವ ತರ ಇದೆ, ಅದೇ ರೀತಿ ಮನುಷ್ಯನಿಗೂ ಬದುಕಲು ಹಕ್ಕಿದೆ ಅಂತ ಹೇಳಿ ಸುದೀರ್ಘವಾಗಿ ಆಲೋಚನೆ ಮಾಡಿ ದೇಶ ವಿದೇಶಿ ಪದವಿ ಪಡೆದು ಕಾನೂನುಬದ್ಧವಾಗಿ ಸಂವಿಧಾನ ಬರ್ಕೊಟ್ರು. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ಬೊಮ್ಮನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಪೊಲೀಸ್ ಪೇದೆ ಒಂದು ಅಧಿಕಾರ ಪಡೆದು ಒಬ್ಬ ಹೆಣ್ಣು ಮಗಳನ್ನು, ಆ ಬಾಮ್ಮ ನೀವು ಅದೇನೋ ಮಾತಾಡ್ಬೇಕು, ಹಂಗ ಮಾತಾಡ್ಬೇಕು, ಹಿಂಗಾದ್ ಮಾತಾಡ್ಬೇಕು ಹೇಳಿ ಅದನ್ನ ಆಕೆ ನಂಬರ್ ಅನ್ನು ತಗೊಂಡು ಆಕೆಗೆ ಮಾನಸಿಕವಾಗಿ, ದೈಹಿಕವಾಗಿ ಹಿಂಸೆ ಕೊಟ್ಟು ಆಕೆಯನ್ನು ಅತ್ಯಾಚಾರ ಮಾಡಿ ಒಂದು ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿದಂತ ವಿಚಾರ ಆಗಿದೆ. ಅಂತ ಕಾಮಕ ಪೊಲೀಸರ ವಿರುದ್ಧ ಸೂಕ್ತ ಕಾನೂನಿನಲ್ಲಿ ಬಂಧಿಸಿ ಆತನಿಗೆ ಹಿಂದೆ ಏನೆಲ್ಲ ಗಲ್ಲು ಶಿಕ್ಷೆ ಆಗ್ತಾ ಇತ್ತು, ಅದೇ ರೀತಿ ಅವನಿಗೆ ಗಲ್ಲು ಶಿಕ್ಷೆ ಹಾಕ್ಬೇಕೆಂದೇಳಿ ನಾನು ಒಂದು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಪೊಲೀಸ್ ಠಾಣೆಗಳ ಮೇಲೆ ನಂಬಿಕೆ ಮತ್ತು ಭರವಸೆ ಹೋಗಿದೆ ಸಮಾಜದಲ್ಲಿ. ಈ ರೀತಿ ಕೃತ್ಯಗಳು.
ಪೊಲೀಸ್ ಠಾಣೆಗಳಲ್ಲಿ ಕೆಲವು ಅಧಿಕಾರಿಗಳು ಮಾನವೀಯತೆಯಿಂದ, ಮನಸ್ಸಾಕ್ಷಿಯಿಂದ, ಕೆಲವು ಅಧಿಕಾರಿಗಳು ಕಾನೂನು ಅಡಿಯಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ. ಎಲ್ಲರನ್ನೂ ಕಳ್ಳರು ಅನ್ನೋಕ್ಕಾಗಲ್ಲ, ರೌಡಿಗಳು ಅನ್ನೋಕ್ಕಾಗಲ್ಲ, ಕೊಲೆಪಾತಕರು ಅನ್ನೋಕ್ಕಾಗಲ್ಲ. ಕೆಲವು ಯಾರೋ ಕಿಡಿಗೇಡಿಗಳು, 420ಗಳು ಬರ್ದು ಏಟ್ ಪಾರ್ಟಿಗಳು ಪೊಲೀಸರು ಇದರ ಕಾಮದೃಷ್ಟಿಯಿಂದ ಹೆಣ್ಮಕ್ಳನ್ನ ಬಳಸ್ಕೊಂಡು ಹೆಣ್ಮಕ್ಳ ಮಾನಭಂಗ ಮಾಡೋದು, ಅತ್ಯಾಚಾರ ಮಾಡೋದು, ಇದು ನಿರಂತರ ಕೆಲವು 420 ಪೊಲೀಸರು ಕೆಲವು ಠಾಣೆಗಳಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ಇವೆಲ್ಲ ಖಂಡಿಸ್ಬೇಕಾದ್ರೆ ನಾವೆಲ್ಲ ಒಂದು ಪ್ರಗತಿಪರ ಸಂಘಟನೆಗಳು, ನಾವೆಲ್ಲ ಒಂದು ಒಗ್ಗಟ್ಟಾಗಿ ಈ ತರ ಪ್ರತಿಭಟನೆ ಮಾಡಿದಾಗ ಮಾತ್ರ ಇವುಗಳನ್ನು ತಡೆಯಕ್ಕೆ ಸಾಧ್ಯ ಅಂತ ಹೇಳಿ ಮಾತು ಹೇಳ್ತೀನಿ.